ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shrishail Patil, S L A career academy ಯರಗಟ್ಟಿಗೆ ಸ್ವಾಗತ. ಇಲ್ಲಿ ನೋಡಿ, ಈಗಾಗಲೇ ಯಾರೆಲ್ಲ ಕಾತುರದಿಂದ ಕಾಯ್ತಾ ಇದ್ರಿ S S C G D, ಹಾಗಾದರೆ ಇಲ್ಲಿ ನೋಟಿಫಿಕೇಶನ್ ಆಗಿದೆ. ನಿಮ್ಗೆ ಈಗಾಗಲೇ ಗೊತ್ತಿದೆ. ಟೋಟಲ್ ಪೋಸ್ಟ್ಗಳು ಎಷ್ಟಂತಂದಾಗ ಇಪ್ಪತ್ತೈದು ಸಾವಿರ, ನೋಡಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಪೋಸ್ಟ್ಗಳಿದ್ದಾವೆ. ಯಾರೆಲ್ಲ ನೀವು ನಾನು ಡಿಫೆನ್ಸ್ ಆಗಲೇಬೇಕು ಅಂತ ಕಾಯ್ತಾ ಇದ್ರಿ, ನಿಮಗೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಹಾಗಾದರೆ ಎಕ್ಸಾಮ್ ಬಗ್ಗೆ ಯಾವ್ಯಾವ ರೀತಿ ಏನೇನು ಮಾಹಿತಿ ಐತೆ ಅಂತ ನೋಡ್ಕೊಂತ ಹೋಗೋಣ. ಇಲ್ಲಿ ನೋಡಿ, ಇದು ಸಂಪೂರ್ಣವಾಗಿ ಸಿ ಬಿ ಟಿ ಟೆಸ್ಟ್ ಇರುತ್ತೆ. ಸಿ ಬಿ ಟಿ ಅಂತಂದ್ರೆ ಏನ್ರಿ? Computer based test. Computer based test ಇದೆ. ಇದನ್ನು ನೀವು ಏನಂತಂದ್ರೆ ಕಂಪ್ಯೂಟರ್ನಲ್ಲಿನ ಕುಂತ್ಕಾಸು ಏನು ಮಾಡ್ತೀರಿ, ಬರೀತೀರಿ. ಮತ್ತು ಇದು ಪಾಸ್ ಆದ ನಂತರದಲ್ಲಿ ಏನಿರುತ್ತೆ ಅಂತಂದ್ರೆ ಫಿಸಿಕಲ್ ಟೆಸ್ಟ್. ಹಾಗಾದರೆ ಎಷ್ಟು ಹಂತದಲ್ಲಿ ಎಕ್ಸಾಮ್ ನೋಡಿ, ಕಂಪ್ಯೂಟರ್ ಬೇಸ್ಡ್, ಫಿಸಿಕಲ್ ಟೆಸ್ಟ್, ನಂತರದಲ್ಲಿ ಮೆಡಿಕಲ್, ಲಾಸ್ಟ್ ಡಾಕ್ಯುಮೆಂಟ್ ಟೆಸ್ಟ್. ಈ ರೀತಿಯಾಗಿ ನಿಮಗೆ ಪ್ರಮುಖವಾಗಿ ನಾಲ್ಕು ಹಂತದಲ್ಲಿ ಪರೀಕ್ಷೆ ಕನ್ಸಿಡರ್ ಮಾಡ್ತಾರೆ. ಪರೀಕ್ಷೆ ಅಂತಂದ್ರೆ ಓವರ್ ಆಲ್ ಪ್ಯಾಟರ್ನ್ ನಾಲ್ಕು ಹಂತದಲ್ಲಿ ಇರ್ತೈತಿ. ಇಲ್ಲಿ ನೀವು ಸಿ ಬಿ ಟಿ ಪಾಸ್ ಆದ್ಮೇಲೆ ನೀವು ಫಿಸಿಕಲ್ ಟೆಸ್ಟ್ಗೆ ಹೋಗ್ತೀರಿ, ಅದನ್ನು ಪಾಸ್ ಆದ್ರೆ ಅಂದ್ರೆ medical test, last document verification. ಇದಿಷ್ಟನ್ನು ಕೂಡ ನೀವು ಮಾಡಿದಾಗ ನಿಮ್ಮ ಹುದ್ದೆಯನ್ನು ಪಡೆದುಕೋತೀರಿ. ಇಲ್ಲಿ ಏನೇನು ಗಮನಿಸಬೇಕು ನೋಡಿ, ಕ್ವಿಕ್ ಆಗಿ ಇಲ್ಲಿ ಏನು ನೋಡ್ತಾ ಹೋಗೋಣ ಅಂತಂದ್ರೆ ಇಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿದೆ. ಹಾಗಾದ್ರೆ ಸರ್ ಕ್ವಶನ್ ಎಷ್ಟಿದಾವೆ, ಆನ್ಸರ್ ಏನೇನು, ಯಾವ್ಯಾವ ರೀತಿಯಾಗಿ ಕ್ವಶನ್ ಇದಾವೆ, ಏನೇನು ನೆನಪಿಟ್ಕೋಬೇಕು ನೋಡ್ರಿ. ಇಲ್ಲಿ ಪ್ರಮುಖವಾಗಿ part A, part B, part C, part D, ಪ್ರಮುಖವಾಗಿ ನಾಲ್ಕು ಪಾರ್ಟ್ನಲ್ಲಿ ಏನಿರ್ತೈತೆ ಅಂತಂದ್ರೆ ಇಲ್ಲಿ ಕ್ವಶನ್ ಪೇಪರ್ ಸೆಟ್ ಆಗಿರ್ತೈತೆ ಅಂತ ನೋಡ್ತೀವಿ. ಸಿ ಬಿ ಟಿ ಟೆಸ್ಟ್ ಇರ್ತೈತಿ. ನಾಲ್ಕು ಸೆಟ್ನಲ್ಲಿ ನೋಡಿ, ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ನಲ್ಲಿ ನಿಮಗೆ ನಂಬರ್ ಆಫ್ ಕ್ವಶನ್ಸು ಇಪ್ಪತ್ತು, ಟೋಟಲ್ ಮಾರ್ಕ್ಸ್ ಎಷ್ಟು ಅಂತಂದ್ರೆ ನಲವತ್ತು. ಹಾಗಾದರೆ ಒಂದು ಕ್ವಶನ್ಗೆ ಎರಡೆರಡು ಮಾರ್ಕ್ಸ್ಗಳು ಇರ್ತಾವೆ, ಪ್ರತಿ ಕ್ವಶನ್ಗೆ ಎರಡು ಅಂಕಗಳು. ಇಲ್ಲಿ ನೋಡಿ, ಪಾರ್ಟ್ ಬಿನಲ್ಲಿ general knowledge and general awareness ಇರ್ತೈತಿ, ಇಪ್ಪತ್ತು ಪ್ರಶ್ನೆ ನಲವತ್ತು ಅಂಕಗಳು. ಇನ್ನು ಪಾರ್ಟ್ ಸಿನಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್. ಹಾಗಾದರೆ ಇಲ್ಲಿ ಏನಿಲ್ಲ, ನೀವು ಹತ್ತನೇ ತರಗತಿಯನ್ನು ಏನು ಪಾಸ್ ಆಗಿರ್ತೀರಿ ಆ ಲೆವೆಲ್ನಲ್ಲಿ ಬರುವಂಥ ಮ್ಯಾಥ್ಸ್ ಇರುತ್ತೆ, ಭಾಳಷ್ಟು ಈಸಿಯಾಗಿರುತ್ತೆ. ಇಪ್ಪತ್ತು ಅಂಕಗಳು, ನಲವತ್ತು ಮಾರ್ಕ್ಸು. ಇಲ್ಲಿ ನೋಡಿ, ಇಪ್ಪತ್ತು ಕ್ವಶನ್ಗಳು, ನಲವತ್ತು ಮಾರ್ಕ್ಸು. ಇನ್ನು ಇಂಗ್ಲೀಷ್ ಆ್ಯಂಡ್ ಹಿಂದಿ. ಹಾಗಾದರೆ ಪಾರ್ಟ್ ಡಿನಲ್ಲಿ ಏನು ಬರುತ್ತೆ ಅಂತಂದ್ರೆ ಇಂಗ್ಲೀಷ್ ಆದರೂ ತೆಗೆದುಕೊಳ್ಳಿ, ಹಿಂದಿ ಆದರೂ ತೆಗೆದುಕೊಳ್ಳಿ, ಇಪ್ಪತ್ತು ಕ್ವಶನ್ಗಳು, ನಲವತ್ತು ಮಾರ್ಕ್ಸ್. ಹಾಗಾದರೆ ಟೋಟಲ್ ಎರಡು ನಾಲ್ಕು ಆರು ಎಂಟು ಎಂಬತ್ತು ಕ್ವಶನ್ ಕೊಟ್ಟಿದ್ದಾನೆ ನೋಡ್ರಿ. ಎಂಬತ್ತು ಕ್ವಶನ್ ಇರುತ್ತೆ, ನೂರ ಎಂಬತ್ತು ಮಾರ್ಕ್ಸ್, ನೂರ ಅರವತ್ತು ಮಾರ್ಕ್ಸ್. ಎಂಬತ್ತು ಕ್ವಶನ್ನು ನೂರ ಅರವತ್ತು ಮಾರ್ಕ್ಸ್. ಹೆಂಗಂತಂದ್ರೆ ನಾಲ್ಕು ಎಂಟು ಹನ್ನೆರಡು ಹದಿನಾರು.
ಇಲ್ಲಿ ಏನು ಗಮನಿಸ್ಕೋಬೇಕಂತಂದ್ರೆ ನೀವು ಇದು ಭಾಳಷ್ಟು ಸರಳವಾಗಿರುವಂಥ ಪರೀಕ್ಷೆ ಮತ್ತು ಅರವತ್ತು ನಿಮಿಷದಲ್ಲಿ ನಿಮಗೆ ಏನು ಮಾಡ್ಬೇಕು ನೀವು ಒಂದು ನೂರ ಇಪ್ಪತ್ತು ಅಂಕಗಳು. ಹಾಗಾದರೆ ಅರವತ್ತು ನಿಮಿಷದಲ್ಲಿ ಎಂಬತ್ತು ಕ್ವಶನನ್ನು ಬಿಡಿಸ್ಬೇಕು. ಇದನ್ನೆಲ್ಲ ಮಾಡ್ಬೇಕಂತಂದ್ರೆ ನಿಮ್ಗೆ ಏನು ಗೊತ್ತಿರ್ಬೇಕಂದ್ರೆ ಪ್ರಾಪರ್ ಆಗಿರುವಂಥ ಸಿಲೆಬಸ್ ಗೊತ್ತಿರಬೇಕು, ಗೈಡೆನ್ಸ್ ಸರಿಯಾಗಿರಬೇಕು. ಸರ, ಪ್ರಾಪರ್ ಆಗಿರುವಂಥ ಸಿಲೆಬಸ್ ಗೈಡೆನ್ಸ್ಗಾಗಿ ನಾ ಏನು ಮಾಡಬೇಕು ಅಂತ ಕೇಳ್ಬೋದು ನೀವು. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಭಾಳಷ್ಟು ಸಿಂಪಲ್ ಇದೆ. ಏನಂತಂದ್ರೆ ಈಗಾಗಲೇ S L A career academy ಯರಗಟ್ಟಿಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಏನಾಗೈತೆ ಅಂತಂದಾಗ ನಿಮಗೆ ಗುಣಮಟ್ಟದ ಬೋಧನೆಯನ್ನು, ಗುಣಮಟ್ಟದ ಕೋಚಿಂಗನ್ನು ಕೊಡೋದ್ರ ಸಲುವಾಗಿ S S C G D first ಬ್ಯಾಚನ್ನು ಇಲ್ಲಿ ಚಾಲೂ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನೋಡ್ರಿ, ಇಲ್ಲಿ ತರಗತಿ ಯಾವಾಗ ಪ್ರಾರಂಭ ಅಂತಂದ್ರೆ ಇಪ್ಪತ್ತಾರು ಹನ್ನೆರಡು. ಹಾಗಾದ್ರೆ ಡಿಸೆಂಬರ್ ಇಪ್ಪತ್ತಾರರಂದು ನೋಂದಣಿಗಳು ಈಗಾಗಲೇ ಚಾಲೂ ಆಗಿದ್ದಾವೆ. ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಆದರೆ ವಿಶೇಷವಾಗಿ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಇರ್ತೈತಿ. ಅದರ ಜೊತೆಗೆ ಇನ್ನೂ ಹಲವಾರು ಬ್ಯಾಚ್ಗಳು ಇಲ್ಲಿ ಪ್ರಾರಂಭವಾಗೋದಿದೆ. ಗುಣಮಟ್ಟದ ಬೋಧಕರಿದ್ದಾರೆ ಮತ್ತು ಸಂಪನ್ಮೂಲ ವ್ಯಕ್ತಿಗಳಿಂದ ಬೋಧನೆಯನ್ನು ಮಾಡಿಸಲಾಗ್ತೈತಿ. ವಿಶೇಷತೆಗಳನ್ನು ನೋಡ್ತಾ ಬರ್ರಿ. ಪಠ್ಯಕ್ರಮಕ್ಕೆ ಅನುಸಾರವಾಗಿ ಬೋಧನೆಯನ್ನು ಮಾಡಲಾಗ್ತೈತಿ. ಪ್ರತ್ಯೇಕ ಇಂಗ್ಲೀಷ್ ಗ್ರಾಮರ್ ತರಬೇತಿ ಕ್ಲಾಸ್ಗಳಿರ್ತಾವೆ ನಿಮಗೋಸ್ಕರ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನುರಿತಂಥ ಸಿಬ್ಬಂದಿ ವರ್ಗದಿಂದ ಬೋಧನೆಯನ್ನು ಮಾಡಿಸಲಾಗ್ತೈತಿ. ಇನ್ನು ವಿಶೇಷ ಉಚಿತ ಕಾರ್ಯಾಗಾರಗಳ ಜೊತೆಗೆ ನಿಮಗೆ ತರಗತಿಗಳಿರ್ತಾವು. ಇನ್ನು ಪ್ರತಿ ರವಿವಾರ ಟೆಸ್ಟ್ ಸಿರೀಸ್, ಹಾಗಾದ್ರೆ ಭಾಳಷ್ಟು ಇಂಪಾರ್ಟೆಂಟು. ಪ್ರತಿ ರವಿವಾರ ಟೆಸ್ಟ್ ಸಿರೀಸ್ ಇರ್ತೈತಿ. ಪ್ರತಿದಿನ ಮುಂಜಾನೆ ಉಚಿತ ದೈಹಿಕ ಪರೀಕ್ಷೆಯ ತರಬೇತಿ ಭಾಳಷ್ಟು ಇಂಪಾರ್ಟೆಂಟ್ ನೋಡಿ. ಅದಕ್ಕೊಂದು ಬೇರೆ ಪಿ, ಇದಕ್ಕೊಂದು ಬೇರೆ ಪಿ ಇಲ್ಲ, ನಿಮಗೆ ಒಂದೇ ಪಿನಲ್ಲಿ ಎರಡೂ ನಿಮಗಿಲ್ಲಿ ಡಬಲ್ ಧಮಾಕ ಅಂತ ಹೇಳ್ಬೋದು ನೋಡ್ರಿ. ನೀವು ಕೊಟ್ಟಂಥದ್ದು ಏನಂತಂದ್ರೆ ಇತ್ತ ಎಕ್ಸಾಮ್ಕೂ ಆಯಿತು, ಇತ್ತ ಫಿಸಿಕಲ್ಗೂ ಆಯಿತು. ಹಾಗಾದ್ರೆ ನೋಡ್ರಿ, ಸ್ಥಳ ಎಲ್ಲಿ ಅಂತ ಕೇಳ್ತಾರೆ, ಪ್ರವಾಸಿ ಮಂದಿರ I B ಎದುರುಗಡೆ, ಬಾಗಲಕೋಟ್ ರೋಡ್, ಯರಗಟ್ಟಿ. ಫೋನ್ ನಂಬರ್ಗಳು ಕಾಣ್ತಾ ಇದ್ದಾವೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಾಸು ನೀವು ಮಾಹಿತಿಯನ್ನು ಪಡ್ಕೋಬೋದು. ಮತ್ತು ವಿಶೇಷವಾಗಿ ಏನಂತಂದಾಗಿಲ್ಲಿ ಮ್ಯಾಥಮೆಟಿಕ್ಸ್, ಜನರಲ್ ನಾಲೆಜ್, ರೀಸನಿಂಗ್ ಮತ್ತು ಇಂಗ್ಲೀಷ್ ನಿಮ್ಮ ಪರೀಕ್ಷೆಗೆ ಬೇಕಾಗಿರುವಂಥ ಸಂಪೂರ್ಣವಾಗಿರುವ ಸಿಲೆಬಸ್ಸನ್ನು ಮುಗಿಸ್ಕೊಡ್ತಾರೆ. ಹಾಗಾಗಿ ನೀವು ಏನು ಮಾಡ್ಬೇಕಂತಂದ್ರೆ ಇಲ್ಲಿ ತರಗತಿಗೆ ಆದಷ್ಟು ಬೇಗನೆ ಜಾಯ್ನ್ ಆಗ್ರಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ ಇರ್ತೈತಿ. ಅದಕ್ಕೋಸ್ಕರ ಗುಣಮಟ್ಟದ ಬೋಧನೆಗಾಗಿ ಇಲ್ಲಿ S L A career academy ಯರಗಟ್ಟಿಯವರ ಯರಗಟ್ಟಿ ನೀವು ಜಾಯ್ನ್ ಆಗಿ ಮತ್ತು ಉತ್ತಮವಾಗಿರುವಂಥ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳಿ. ನಿಮ್ಮ ಕನಸಿನ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಿ. ಜೈ ಹಿಂದ್, ನಮಸ್ಕಾರ.